ಏನು ಮಾಡೋದಪ್ಪ, ಉಪ್ಪಿನಕಾಯಿ ಓನರು ದುಡ್ಡೇ ತಂದು ಕೊಡಲಿಲ್ಲ. ಗೌರಿ ಬೇರೆ ನನ್ನ ದುಡ್ಡು ಇಸ್ಕೊಂಡು ಹೋದ್ಲು. ಈಗ ಬಡ್ಡಿ ಬೇರೆ ಕಟ್ಟಕ್ಕೆ ದುಡ್ಡೇ ಇಲ್ಲ. ಏನಾದರೂ ಹಂಗೆ ಇಟ್ಕೊಂಡಿದ್ರೆ ಆ ಕೊಡೆ ಗೌರಿ ಹತ್ತು ಸಾವಿರನ, ನಿನಗೆ ಯಾವುದಾದ್ರೂ ಅಡ್ಜಸ್ಟ್ ಮಾಡಿ ಕೊಡ್ತೀನಿ ಅಂತ ಅದನ್ನ ಇಸ್ಕೊಂಡು ಹೋಗೋಣ. ಹ್ಞೂ, ಇಲ್ಲಾಂದರೆ ಇನ್ನೊಂದು ವಾರ ಅವನಿಗೆ ಬಡ್ಡಿ ಕಟ್ಟಬೇಕು. ಬಡ್ಡಿ ಕೊಟ್ಟಲಿಲ್ಲ ಅಂದರೆ ಮನೆ ಹತ್ರ ಬರ್ತೀನಿ ಅಂತ ಬೇರೆ ಹೇಳ್ದ. ಏನು ಮಾಡೋದು? ಗೌರಿನೇ ಕೇಳೋಣ ಇರು. ಗೌರಿ, ಗೌರಿ! ಅಯ್ಯೋ, ಗೌರಿನ ಕರೆದ್ರೆ ಈ ಮುಕ್ಕಿ ಬರ್ತಲ್ಲಪ್ಪ. ಏನೇ ನೇತ್ರ, ಏನ್ ಸಮಾಚಾರ? ಹಾ, ಉಪ್ಪಿನಕಾಯಿ ಓನರ್ ಏನು ಕೈ ಎತ್ತಿ ತಪ್ಪಿಸ್ಕೊಂಡು ಓಡೋಗವನಂತೆ. ಅಯ್ಯೋ ದೇವ್ರಿ, ಈ ಮುತ್ಕಿಗೆ ಈ ಗೌರಿ ಎಲ್ಲ ಹೇಳ್ಬಿಟ್ಲ. ಥೂ, ಗೌರಿ ಬಾಯಿಗೆ ಒಂದಿಷ್ಟು ಗುಟ್ಟೇನಿಲ್ಲ ಅನ್ಸುತ್ತೆ. ಇಲ್ಲಿ ಬಂದು ಆ ರತ್ತೆ ತಾಗ ಗಂಡಂತಾಗ ಎಲ್ಲ ಹೇಳೇವಳೆ ಅನ್ಸುತ್ತೆ. ಇವಳಿಗೊಂದು ಈಟು ಬುದ್ಧಿನೇ ಇಲ್ಲ ಹೋಗತ್ತೆ. ನಾನು ಏನು ಹೇಳಿದ್ದೀನಿ, ನಿನ್ನ ಗಂಡನ ತಂಗಿ ಮತ್ತೆ ತಾಗ ಹೇಳ್ಬೇಡ ಕಣೆ. ಏನು ಅವ್ರೇನೇನು ಬಂಡವಾಳ ಹಾಕಿಲ್ಲ, ನಾನು ನೀನು ಹಾಕಿರೋದು ಕೊಡ್ತೀನಿ ಅಂತ ಹತ್ತು ಸಾವಿರ ಕೊಟ್ಟು ಕಳ್ಸೀನಿ. ತಿರ್ಗಾನ ಹೇಳಿರೋದು ನೋಡು, ಈ ಮುತ್ಕಿ ನೋಡಿ ಹೆಂಗೆ ಕೇಳುತ್ತೆ, ಕೈ ಎತ್ಕೊಂಡು ಓಡೋದ್ನಂತೆ ಅಂತ. ಹ್ಞೂ, ಅದಕ್ಕೆ ಮತ್ತೆ ಏನು ಹಿಂದೆ ಮುಂದೆ ಯೋಚನೆ ಮಾಡಿ ಒಳ್ಳೆಯವನ ಕೆಟ್ಟವನ, ನಮ್ಮ ದುಡ್ಡಿಗೆ ಗ್ಯಾರಂಟಿ ಐತಾ ಇಲ್ವಾ ಅಂತ ಹೇಳಿ ವ್ಯಾಪಾರ ಮಾಡೋದಾಗ್ಲಿ ಏನಾರು ಮಾಡೋದಾಗ್ಲಿ ಮಾಡಬೇಕು. ಹಾಂ, ಸುಮ್ಮನೆ ಏಕ್ದಮ್ಮು ಯಾರನ್ನು ಹೇಳ್ದೆ ಕೇಳ್ದೆ ಮಾಡಿರಿ ಹಿಂಗೆ ಆಗೋದು. ಏನಕ್ಕ, ಏನಾಯ್ತು ಈಗ ಅಂತದ್ದು? ಅದು ಏನು ಅವರೇನು ಉಪ್ಪಿನಕಾಯಿ ಓನರ್ ಏನು ದುಡ್ಡು ಕೊಡ್ದೆ ಹಂಗೆ ತಪ್ಪಿಸ್ಕೊಂಡು ಹೋಗಿಲ್ಲ, ಬರ್ತಾರೆ ಇವತ್ತಲ್ಲ ನಾಳೆಗೆ ತಂದು ಕೊಟ್ಟೆ ಕೊಡ್ತಾರೆ ದುಡ್ಡ. ಅವ್ರೇನು ಮೋಸ ಮಾಡೋ ಅಂತ ಜನ ಅಲ್ಲ. ಸುಮ್ಮನೆ ನೀನು ಏನೇನೋ ತಿಳ್ಕೊಂಬಕ್ ಹೋಗ್ಬೇಡ. ನಿನ್ಗೆ ಯಾರು ಹೇಳಿದ್ದ ವಿಷಯನ? ಹಾ, ಯಾರ ಹೇಳಿದ್ರಮ್ಮ? ಅಯ್ಯೋ, ಅದೇನೋ ಹೇಳ್ತಾರಲ್ಲ, ಊಸ್ಬಿಟ್ರೆ ವಾಸನೆ ಗೊತ್ತು ಬರಲ್ವೇ ಅಂತಾನ. ಗೊತ್ತಾಗೇ ಆಗುತ್ತೆ ಒಬ್ಬರಿಂದ ಒಬ್ರಿಗೆ, ಒಬ್ಬರಿಂದ ಒಬ್ರಿಗೆ. ಹಾ, ಅದನ್ನೇ ಮುಚ್ಚಿಟ್ಕೊಂಬಕ್ಕಾಗಲ್ಲ. ಇಂಥವೇನ ಆದ್ರೆ ಗೊತ್ತಾಗೇ ಆಗುತ್ತೆ. ಹಾ, ಇನ್ ಮುಂದಕ್ಕೆ ಆದ್ರೂ ಹುಷಾರಾಗಿ ಅಂತಾರನ್ನ ನಂಬಕ್ ಹೋಗ್ಬೇಡ್ರಿ. ಮೊದ್ಲು ದುಡ್ಡು ವಸೂಲಿ ಮಾಡ್ಕೊಂಬತ್ ಕಲ್ತ್ಕೊಳ್ರಿ. ಹಾ, ಹಿಂಗೆ ಆದ್ರೆ ಅಷ್ಟೇ ಮನೆ ಮಠ ಮಾರ್ಕೊಂತೀರ ನೀನು ನಮ್ ಗೌರಿನೂ ಸೇರ್ಕೊಂಡು. ಅದಕ್ಕೆ ನಾನು ನಾಳೆ ಗೌರಿಗೆ ಹೇಳ್ಬಿಟ್ಟಿದ್ದೀನಿ, ಉಪ್ಪಿನ ಕಸ ವಾಸ ಬೇಡ ಏನು ಬೇಡ, ಮೊದಲು ಕೂಲಿ ಹೋಗೋದ್ ಕಲ್ತ್ಕ ಗಂಡನ ಜೊತೆಗೆ ಹೊಲ್ದಾಗ ಏನಾನ ಬೆಳೆ ಬೆಳೆ ಬೆಳ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡೋದು ನೋಡು ಅಂತ ಹೇಳಿದೀನಿ. ಹಾ, ಅಂತಾಗೆ ಮೊದಲು ದುಡ್ಡು ಕಿತ್ಕೊಂಡು ಸುಮ್ಮನೆ ಈ ವ್ಯಾಪಾರ ಗೀಪಾರ ಎಲ್ಲ ನಿಮ್ಗೆ ಆಗ್ ಬರಲ್ಲ. ಸುಮ್ಮನೆ ಏನಾರ ಬೇರೆ ಕೆಲಸ ಮಾಡಂಗಿದ್ರೆ ಮಾಡು. ಆಯ್ತಕ್ಕ, ಮಾಡ್ತೀವಿ. ಹಾ, ಗೌರಿ ಇಲ್ವಾ ಮನೆಗೆ? ಐದಾಳು ಗೌರಿ, ಕರಿತೀನಿ ಇರು. ಆ ಗೌರಿ, ಗೌರಿ ಬಾರಮ್ಮ, ನಿನ್ ಜೊತೆ ಜೊತೆಗಾತಿ ಬಂದವಳೆ ನೇತ್ರ, ಏನೋ ಮಾತಾಡ್ಬೇಕಂತೆ. ಹಾ, ಏನೋ ದುಡ್ಡು ಗಿಡ್ ತಂದು ಕೊಟ್ಟವನೇನೋ ಓನರು, ಇಸ್ಕ ಬಾ, ಕೊಡಕ್ ಬಂದವಳೆ ಅನ್ಸುತ್ತೆ. ನನ್ ಕೈ ಕೊಡಲ್ವಂತೆ, ನಿನ್ ಕೈಗೆ ಕೊಡ್ತಾಳಂತೆ. ಬಾ ಬಾ ಜಲ್ದು. ಹೇಳದ್ ನೋಡು, ನಾನು ಯಾವಾಗ ಹೇಳ್ದೆ ದುಡ್ಡು ಕೊಟ್ಟವನೇ ಅಂತಾನ? ಅಕ್ಕ ನೀನು ಹೋಗು, ನಾನೆಲ್ಲ ನಾ ಮಾತಾಡ್ತೀನಿ ಗೌರಿ ಹತ್ರ. ನೀ ಸುಮ್ಮನೆ ಏನೇನೋ ಹೇಳ್ಬೇಡ. ಹೋಗಕ್ಕ, ನೀನ್ ಎಲ್ಗ ಹೊರಟಿದ್ಯಾ, ಹೋಗು. ಆಯ್ತಮ್ಮ, ಹೋಗ್ತೀನಿ ಹೋಗ್ತೀನಿ, ಮಾತಾಡ್ಕೇಳ್ರಿ. ಅದೇನ್ ಮಾತಾಡ್ಕೊಂತೀರೋ ಮಾತಾಡ್ಕೇಳ್ರಿ. ಬಾರಮ್ಮ ಗೌರಿ, ಇಸ್ಕ ಬಾ. ಮುತ್ಕಿ ಬಲೇರೆ ಮುತ್ಕಿ, ಇಲ್ಲದೆಲ್ಲನ ನೋಡ್ ತಂದಿಕ್ಕದ. ನಾನು ಯಾವಾಗ ಹೇಳ್ದೆ ದುಡ್ಡು ತಂದಿದ್ದೀನಿ ಅಂತಾನ?
ಹೌದೇನೇ ನೇತ್ರ, ಬಂದಿದ್ನ ಅವನು ಉಪ್ಪಿನಕಾಯಿ ಓನರು? ಕೊಟ್ಟೋದ್ನ? ಅಷ್ಟು ಕೊಟ್ಟೋದ ತಾನೇ, ಒಂದ್ ರೂಪಾಯಿ ಉಳಿಸ್ಕೊಂಡ್ ನಂಗೆ. ಹಾ, ಅಯ್ಯೋ ನಾನು ಬರಲ್ಲ ಅಂತ ನಾ ಭಯವಾದಂಗಾಗಿತ್ತು, ಸದ್ಯ ಕೊಟ್ಟೋಗ್ಯವನಲ್ಲ. ಹಾ ಬಾ ಒಳಿಕೆ ಬಾರೆ, ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ? ಯಾವಾಗ ಬಂದಿದ್ದ? ಕೊಟ್ಟೋದ್ನ ಅಷ್ಟುನು? ಅಯ್ಯೋ ಗೌರಿ, ಸ್ವಲ್ಪ ಸಮಾಧಾನ ಮಾಡ್ಕೊ. ಹಾ, ದುಡ್ಡುನು ಕೊಟ್ಟಿಲ್ಲ, ಎಂಥದ್ದು ಕೊಟ್ಟಿಲ್ಲ. ಏನು ಕೊಡ್ಲಿಲ್ವಾ ದುಡ್ಡ? ಮತ್ತೆ ಮತ್ತೆ ಕರೆದು ದುಡ್ಡು ತಂದೆವಳೆ ಇಸ್ಕಬ ಅಂತಾನ. ನಾನೆಲ್ಲ ಬಂದಿದ್ನೇನು ಓನರು ಕೊಟ್ಟೋದ್ನೇನು, ಅದಕ್ಕೆ ದುಡ್ಡು ಕೊಡಕ್ ಬಂದಿದ್ಯಾ ಅಂತ ತಿಳ್ಕೊಂಡಿದ್ದೆ. ಅಯ್ಯೋ ಮತ್ತೆ ಯಾಕೆ ಬಂದಿದ್ದು? ಹಾ, ಅಯ್ಯೋ ಇಲ್ಲ ಕಣೆ ಗೌರಿ, ಕೊಟ್ಟಿದ್ದೆ ನಾನು ದುಡ್ಡು ತಗೊಂಬರ್ದೆ ಹಂಗೆ ಬರ್ತಿದ್ದ, ನೀನು ಕೊಡದೆ ಇರ್ತೀನ? ನೀನ್ ಕರಿತಾ ಇರ್ಲಿಲ್ವಾ ಅವಯ್ಯ ಬಂದಾಗ? ಹೌದೇನೆ ನೇತ್ರ, ಅಯ್ಯೋ ಏನೇ ಮಾಡ್ತೀಯ ಈಗ? ನನಗಂತೂ ಏನು ಮಾಡೋದು ಗೊತ್ತಾಗಲ್ಲ. ನೀನು ಏನಮ್ಮ, ಥೂ, ನನಗೆ ಗೊತ್ತಿತ್ತು ಇವನೇನೋ ಮೋಸ ಮಾಡ್ತಾನೆ ಅಂತ. ನನ್ನ ಮಾತು ಕೇಳಲಿಲ್ಲ ನೀನು. ಇಲ್ಲ ಇಲ್ಲ ಇಲ್ಲ, ನಂಬೋದು, ತಂದು ಕೊಡ್ತಾನೆ, ನಂಬಿಕೆ ಕಳ್ಕೋಬಾರ್ದು, ತಾಳ್ಮೆ ಇರಬೇಕು ಅಂತನ ನೀನು ಇಷ್ಟಿಷ್ಟು ಉದ್ದ ಭಾಷಣ ಬಿಗದೆ. ಈಗ ನೋಡು ಎಂಥ ಕೆಲಸ ಆಯಿತು. ಹಾಂ, ಅಲ್ಲ ಅವನು ಬತ್ತೀನಿ ಅಂತ ಹೋದವನು ಬರ್ಬೇಕು ತಾನೆ ಇನ್ನೊಂದು ದಿವ್ಸದಾಗಾದ್ರೂ. ಹಾಂ, ಈಗ ನೋಡು ಬಂದೇ ಇಲ್ಲ. ಅದೇ ನನಗೂ ಚಿಂತೆ ಆಗ್ತಿದೆ ಕಣೆ ಗೌರಿ, ಏನು ಮಾಡೋದು ಅಂತನ. ಅದಕ್ಕೆ ಈ ಇನ್ನೇನು ಇನ್ನು ನಾಲ್ಕೈದು ದಿವಸ ಹೋದರೆ ಒಂದು ತಿಂಗಳಾಗುತ್ತೆ, ಮೀಟ್ರ್ ಬಡ್ಡಿಗೆ ಹತ್ತು ಸಾವಿರ ರೂಪಾಯಿ ಕಟ್ಟಬೇಕು. ಅದಕ್ಕೆ ಇದ್ದಿದ್ದು ಹತ್ತು ಸಾವಿರ ಇಟ್ಕೊಂಡಿದ್ದೆ, ಅದನ್ನು ನಿನಗೆ ಕೊಟ್ಟೆ. ಈಗ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಹೌದಾ, ಮತ್ತೆ ಏನು ಮಾಡಬೇಕು ಅಂತಿದ್ಯಾ ಈಗ? ಅದೇ ನೀನು ಇಸ್ಕೊಂಬಂದಲ್ಲ, ಅದನ್ನ ವಾಪಸ್ ಕೊಡು, ನಾನು ನಿನ್ಗೆ ಯಾವುದಾದ್ರೂ ಬೇರೆದೆಲ್ಲಾದ್ರೂ ಅಡ್ಜಸ್ಟ್ ಮಾಡಿ ಕೊಡ್ತೀನಿ. ಅಯ್ಯೋ ಇಲ್ಲಮ್ಮ, ನಾನು ಆಲೇನೆ ನನ್ನ ಗಂಡನ ಕೈ ಕೊಟ್ಬಿಟ್ಟೆ ದುಡ್ಡ. ನನ್ನ ಗಂಡ ಗಲಾಟೆ ಮಾಡ್ತಿದ್ದ ಅಷ್ಟೇನೆ, ಎಲ್ಲಿ ಬರಲಿಲ್ಲ. ಈ ತಿಂಗಳು ಬರುತ್ತೆ, ಮೂವತ್ತು ಸಾವಿರ ಬರುತ್ತೆ ಅಂತಿದ್ದೆ, ಹತ್ತು ಸಾವಿರನೂ ತರಲಿಲ್ಲ ಅಂತ. ಅದಕ್ಕೆ ನೀನು ಕೊಟ್ಟಿದ್ದ ದುಡ್ಡು ನನ್ನ ಗಂಡನ ಕೈ ಕೊಟ್ಟೆ, ಮಿಕ್ಕಿರೋ ದುಡ್ಡು ಉಪ್ಪಿನಕಾಯಿಗೆ ಹಾಕಿದೀವಿ, ಕೊಡ್ತಾರೆ ಅಂತನ ಹೇಳಿ ಸಮಾಧಾನ ಮಾಡಿ ಕಳಿಸ್ದೆ. ನೀನು ಮತ್ತೆ ಅದನ್ನೇ ಕೇಳ್ತಾ ಇದೆಯಲ್ಲ, ನನ್ನ ಹತ್ರ ಒಂದು ರೂಪಾಯಿನೂ ದುಡ್ಡಿಲ್ಲಮ್ಮ, ನೀನು ಏನಾದರೂ ಮಾಡ್ಕೊ, ನನಗೆ ಗೊತ್ತಿಲ್ಲ. ಹಾಂ, ಅಯ್ಯೋ ಈಗ ಏನೇ ಮಾಡೋದು ಗೌರಿ, ನನಗಂತೂ ಅವಯ್ಯ ಎಲ್ಲಿ ಬಂದು ಮನೆ ಹತ್ರ ಬರ್ತಾನೋ ಬಡ್ಡಿ ಕಟ್ಟಿಲ್ಲ ಅಂತನ ಅಂತ ಭಯವಾದಂಗೆ ಆಗ್ತೈತೆ. ಏನು ಮಾಡೋದೆ ಗೌರಿ? ಹಾಂ, ಏನು ಮಾಡೋದು ಅಂದರೆ ನಾನು ಹೇಳ್ದೆ ತಾನೆ, ಮೀಟ್ರ್ ಬಡ್ಡಿಗೆ ತಗೋಬೇಡ, ಜಾಸ್ತಿ ಬಡ್ಡಿ ಆಗುತ್ತೆ, ಸುಮ್ಮನೆ ಬಡ್ಡಿ ಕಟ್ಟೆ ಸಾಕಾಗುತ್ತೆ ಅಂತಂದರೆ ನೀನೇ ಕೇಳಲಿಲ್ಲ, ತಗೊಂಬಿಟ್ಟೆ ಐವತ್ತು ಸಾವಿರನ. ಈಗ ನೋಡು ತಿಂಗಳಿಗೆ ಹತ್ತು ಸಾವಿರ ಕಟ್ಟಬೇಕಾಗುತ್ತೆ. ಹಾಂ, ಹೆಚ್ಚು ಕಮ್ಮಿನ. ಈಗ ಏನು ಮಾಡ್ತೀಯ ದುಡ್ಡಿಗೆ? ಹತ್ತು ಸಾವಿರ ದುಡ್ಡು ಎಲ್ಲಿ ಹೊಂದಿಸ್ತೀಯ? ಅದೇ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಕೆಲಸ ಮಾಡೋಣ ಅಂತನ ಹೋಗಿ ಸಾವಿತ್ರಿ ಹತ್ರ ಕೇಳ್ಕಮನ, ಹಿಂಗ ಅಣ್ಣಗೆ ಹೇಳೆ ಈ ತಿಂಗಳು ಬಡ್ಡಿ ಕಟ್ಟಕ್ಕಾಗಲ್ಲ, ಮುಂದಿನ ತಿಂಗಳು ಎರಡು ಸೇರಿಸಿ ಕಟ್ತೀವಿ ಅಂತನ ಹೋಗಿ ಕೇಳೋಣ ಅಂತನ. ಸಾವಿತ್ರಿ ಹೇಳಿದ್ರೆ ಅಯ್ಯಪ್ಪ ಕೇಳ್ತಾನೆ ಅನ್ಸುತ್ತೆ. ಅವನ ಹೆಸರು ಎಂತದು? ರುದ್ರಣ್ಣನ? ರುದ್ರಣ್ಣನೋ ರುದ್ರಪ್ಪನೋ ಯಾವ್ದೋ ಯಾರೋ ರೌಡಿ ರುದ್ರಣ್ಣನೋ ಏನೋ ಅಂತ ಹೇಳ್ತಿದ್ಲಲ್ಲ ಸಾವಿತ್ರಿ. ಸಾವಿತ್ರಿನೂ ಹಂಗಂತ ಹೇಳಿದ್ರೆ ಅವಳು ನೋಡು, ಅವಳು ನಂಬಿಕೆ ಇಟ್ಟು ಕೊಡ್ಸಿದ್ದಾಳೆ, ಏನೋ ಬಡ್ಡಿ ಕಟ್ಕೊಂಡು ಹೋಗ್ತೀವಿ ಅಂತ ಕೊಡಿಸ್ದೆ, ನೀವು ಹಿಂಗೆ ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ಲ ಅಂತ ಅವಳೇನೋ ಬೈದ್ರೆ ಏನು ಮಾಡ್ತೀಯಾ? ಒಂದು ತಿಂಗಳು ಕೇಳ್ಕಮನ ಬಾ ಹೋಗಿ. ಹಾಂ ಆಯ್ತು ನಡಿಯಮ್ಮ, ನನಗೇನಂತೆ, ನಾನೇ ಬಡ್ಡಿ ತಗೊಂಡಿಲ್ವಲ್ಲ, ನಿನ್ನಿಷ್ಟ, ಏನೋ ಕರಿತೀಯ ಅಂತ ಜೊತೆಗೆ ಬರ್ತೀನಿ ಅಷ್ಟೇ, ಇನ್ನೇನಾದರೂ ಕೇಳ್ಕ. ಹ್ಞೂ ನನಗೇನು ಸದ್ಯ ನಾನು ಯಾವ ಬಡ್ಡಿಗೂ ದುಡ್ಡು ತಗೊಂಡಿಲ್ಲ, ಏನೋ ತಗೊಂಡಿದ್ರೆ ನನ್ನ ಗಂಡನ ಹತ್ರ ನಾನು ಉಗ್ಗಿಸ್ಕೋಬೇಕಾಗಿತ್ತು. ಹ್ಞೂ ಆಯಿತು ಬಾರೆ ಗೌರಿ, ಹೋಗೋಣ ಜೊತೆಗೆ, ಸಾವಿತ್ರಿನ ಕೇಳೋಣ.
ಒಳ್ಳೆಯ ಸವಾಸ ಆಯ್ತಪ್ಪ ಇದು. ಹ್ಮ್ ಏನೂ ಆಗಿಲ್ಲ ಬಾರೆ ಗೌರಿ ಅತ್ತ. ಹಾ, ನೀನು ಅದನ್ನೇ ಹೇಳಿ ಹೇಳಿ ನನಗೆ ಇನ್ನೂ ಬೇಜಾರು ಮಾಡ್ತೀಯ. ನನಗೆ ಈಗಲೇ ಟೆನ್ಷನ್ ಆದಂಗೆ ಆಗ್ತೈತಿ. ಅವಯ್ಯ ಎಲ್ಲಿ ಬಡ್ಡಿ ಕೇಳಕ್ ಬರ್ತಾನೋ ಅಂತಾನ. ಹ್ಮ್ ಸಾವಿತ್ರಿ ಹತ್ರ ಹೋಗಿ ನೀನು ಹೇಳು ಹಂಗ. ಹಾ, ಏನೋ ಈ ತಿಂಗಳು ಕಟ್ಟಕ್ಕಾಗಲ್ಲ, ಮುಂದಿನ ತಿಂಗಳು ಎರಡು ತಿಂಗಳು ಸೇರ್ಸ್ ಕಟ್ತಾಳಂತೆ ಅಂತಾನ ಹೇಳು. ಸಾವಿತ್ರಿ ಹೋಗಿ ಅವ ಅಣ್ಣನ ಹತ್ರ ಹೇಳಿದ್ರೆ ಒಪ್ಕೋಬೋದು. ಸಾವಿತ್ರಿಗೂ ಅವ ಅಣ್ಣಗೂ ಚೆನ್ನಾಗಿ ಪರಿಚಯ ಇದ್ದಂಗೆ ಐತಲ್ವೇ? ಹಾ, ಏನೋ ಪರಿಚಯನೋ ಗಿರ್ಚಯನೋ ಯಾರಿಗೆ ಗೊತ್ತು. ಒಟ್ಟಿನಲ್ಲಿ ಅವಳು ಇಂಥವೆಲ್ಲ ದಂಧೆ ಮಾಡ್ತಾಳೆ, ಬಡ್ಡಿ ಕೊಡ್ಸೋದು. ಅವಳು ಅವಳಿಗೆ ಒಂದಿಟ್ಟು ದುಡ್ಡು ಸಿಗುತ್ತೆ ಅನ್ಸುತ್ತೆ ಅವಯ್ಯನ ಕಡೆಯಿಂದನ. ಮತ್ತೆ ಸಿಗತ್ಕೆ ಮತ್ತೆ ಇಂಥವೆಲ್ಲ ಮಾಡೋದು. ಇಲ್ಲಿದ್ರೆ ಅವಳು ಯಾಕೆ ಅಷ್ಟೊಂದು ರಿಸಿಪ್ಟ್ ತಗೊಂಡೋಗಿ ರಿಸ್ಕ್ ತಗೊಂಡು ನಮಗೆಲ್ಲ ಬಡ್ಡಿಗೆ ದುಡ್ಡು ಕೊಡ್ಸಾಳೆ ಹೇಳು? ಅವಳಿಗೂ ಕಮಿಷನ್ ಕೊಡ್ತಾನ ಅವನು. ಹ್ಮ್ ಸರಿ ನಡಿಯಮ್ಮ, ಹೋಗಿ ಅದೇನು ಕೇಳೋಣ. ಅಗಳೇ ನೇತ್ರ, ಆ ಸಾವಿತ್ರಕ್ಕ ಇಲ್ಲೇ ಬರ್ತಾ ಇದ್ದಾಳೆ. ನಡಿ ನಡಿ, ಇಲ್ಲೇ ಕೇಳೋಣ. ಎಲ್ಲಿಗೋ ಹೋಗ್ತೀನಂಗೆ ಕಾಣ್ತಾಳೆ, ಕೂಲಿ ಪಲಿ ಹೋಗ್ತಾಳೇನ. ಏನ್ ಸಾವಿತ್ರಕ್ಕ, ಎಲ್ಲಿಗೆ ಹೊರಟಿದ್ಯಾ? ಎಲ್ಲಿಗೆ ಹೋಗ್ತೀಯಾ? ಎಲ್ಲಿಗೆ ಹೋಗೋದಮ್ಮ? ಕೂಲಿ ಹೋಗ್ಬೇಕಲ್ಲ, ಅದಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ನೀವ್ ಎಲ್ಲಿಗೆ ಹೋಗ್ತೀರಾ? ನಾವು ನಿಮ್ಮ ಮನೆ ಹತ್ರನೇ ಬರ್ತಿದ್ವಿ. ನಿನ್ನೆಗೆ ನೀನ್ ಮಾತಾಡ್ಸ್ಬೇಕಾಯ್ತು, ಅದಕ್ಕೆ ಬರ್ತಿದ್ವಿ. ಹೆಂಗೋ ಇನ್ನು ಸ್ವಲ್ಪ ಹೊತ್ತು ನಾನು ಲೇಟಾಗಿ ಬಂದಿದ್ರೆ ನೀನ್ ಸಿಗ್ತಿರ್ಲಿಲ್ಲ ಅನ್ಸುತ್ತೆ ಅಲ್ವೇ? ಹಾ, ಆಯ್ತು ಊಟ? ಮತ್ತೆ ಇನ್ನೇನು ಊಟ ಮಾಡ್ದಾಗ ಕೂಲಿ ಹೋಗಕ್ಕಾಗುತ್ತೆ ನೇನೆ ಹತ್ರ? ಊಟ ಮಾಡಿನೇ ಹೋಗ್ತಾ ಇರೋದು. ಹಾ, ನನಗೆ ಟೈಮ್ ಆಯ್ತು, ಬಂದಾಗ ಮಾತಾಡೋಣ ಸಾಯಂಕಾಲಕ್ಕೆ. ಹಾ ಅಕ್ಕ ಅಕ್ಕ ಒಂದ್ ಐದು ನಿಮಿಷ ಅಷ್ಟೇನೆ, ಏನ್ ಜಾಸ್ತಿ ಹೊತ್ತೇನು ಇಲ್ಲ, ಒಂದ್ ಐದು ನಿಮಿಷ. ಹ್ಮ್ ಹೋಗುವಂತೆ. ಸರಿ ಆಯ್ತು, ಅದೇನು ಹೇಳ್ರಮ್ಮ ಜಲ್ದಿ. ಹಾ, ತಿರ್ಗಲ್ಲಿ ಹೊಲ್ದಾಗೆ ಬೈತಾರ ಮಕ್ಳು, ಹೊಲ್ದಾರು ಜಲ್ದಿ ಬರೋಲ್ಲ ನೀನು ಅಂತಾನೆ. ಹಾ, ಈಗಲೇ ಅಲ್ಲೇನೆ ಹತ್ತು ಗಂಟೆ ಆಗೈತೋ ಏನು. ಏನೂ ಇಲ್ಲ ಕಣಕ್ಕ, ಅದೇ ನಾ ಬಡ್ಡಿಗೆ ದುಡ್ಡು ಕೊಡ್ಸಿದ್ದಲ್ಲ ಮೀಟರ್ ಬಡ್ಡಿಗೆ ಆ ಅಣ್ಣನ ಹತ್ರ. ಅದಕ್ಕೆ ಈ ತಿಂಗಳು ಇನ್ನೇನು ಇನ್ನೊಂದು ವಾರಕ್ಕೆ ಬಡ್ಡಿ ಕಟ್ಟಬೇಕು. ಮುಂದಿನ ಈ ಬ ಇನ್ನೊಂದು ವಾರನೂ ಇಲ್ಲೇನಪ್ಪ, ಇನ್ನೊಂದು ಐದಾರು ದಿವಸ ಐತೇನು ತಿಂಗಳು ಬರೋಕ್ಕೆ. ಅದಕ್ಕೇನೆ ಅದಕ್ಕೇನೀಗ ಇನ್ನೂ ಒಂದು ಸ್ವಲ್ಪ ದಿನ ಟೈಮ್ ಐತಾನೆ, ಅವತ್ತು ಕಟ್ಟುವಂತೆ ಬಿಡು. ಹಾ, ನಾನಿವಾಗ ಕೆಲ್ಸಕ್ಕೆ ಹೋಗ್ಬೇಕು, ಅದಕ್ಕೇನು ಇವಾಗ ಕಟ್ತೀನಿ. ಆದರೆ ದುಡ್ಡು ಇಲ್ಲ ಈಗ ಕಟ್ಟಕ್ಕೆ. ಅದಕ್ಕೆ ಉಪ್ಪಿನಕಾಯಿ ಓನರು ಇನ್ನೂ ಕೊಟ್ಟಿಲ್ಲ ನಮಗೆ ದುಡ್ಡು ಅಷ್ಟೂ. ಹಂಗಾಗಿ ಈ ತಿಂಗಳು ಬಡ್ಡಿ ಕಟ್ಟಕ್ಕಾಗಲ್ಲ. ಅದನ್ನೇ ನಿನ್ನ ಹತ್ರ ಹೇಳೋಣ ಅಂತ ಬಂದೆ. ಹಾ, ಅಣ್ಣಗೆ ಹೆಂಗಾದ್ರೂ ಮಾಡಿ ಹೇಳಕ್ಕ ಸ್ವಲ್ಪ, ಈ ತಿಂಗಳು ಬಡ್ಡಿ ಕಟ್ಟಕ್ಕಾಗಲ್ವಂತೆ, ಮುಂದಿನ ತಿಂಗಳು ಎರಡು ತಿಂಗಳದ್ದು ಸೇರಿಸಿ ಕಟ್ತೀನಿ ಅಂತನ. ಹ್ಞೂ, ನೀನು ಹೇಳಿದ್ರೆ ಕೇಳ್ತಾರ ಅಣ್ಣ. ಏನು ಬಡ್ಡಿ ಕಟ್ಟಕ್ಕಾಗಲ್ವಾ? ಏನೇನೇ ಹತ್ರ ಹಿಂಗೆ ಹೇಳ್ತಾ ಇದ್ಯಾ? ಅಲ್ಲ, ನನ್ನ ನಂಬಿ ಆ ಅಣ್ಣ ದುಡ್ಡು ಕೊಟ್ಟಿರೋದು, ನೀನು ಹಂಗೆಲ್ಲ ಮಾಡಂಗಿಲ್ಲಮ್ಮ. ಮೊದಲು ದುಡ್ಡು ಹೊಂದಿಸ್ಕ, ಟೈಮ್ ಹತ್ರಕ್ಕೆ ಬರೋವಷ್ಟರಲ್ಲಿ. ಹಾ, ಹೇಳಿರ್ತೀನಿ ನೋಡು, ನೀನ್ ನನ್ನ ಬಯಸ್ಬೇಡ ಮತ್ತೆ. ಏನೋ ಕಟ್ಕೊಂಡು ಹೋಗ್ತಾಳೆ ಬಿಡು ಅಂತ ಹೇಳಿ ಕೊಡ್ಸದೆ ನೀನೇ ನಿಂಗೆ ಹೇಳ್ತಾ ಇದೆಯಲ್ಲ ಬಡ್ಡಿ ಕಟ್ಟಕ್ಕಾಗಲ್ಲ ಅಂತಾನ. ಅದೆಲ್ಲ ಬೇಡ, ಅವ್ರ ಜೀ ಅವರು ವ್ಯವಹಾರನೇ ಅದು, ಬಡ್ಡಿ ವ್ಯವಹಾರ ಮಾಡ್ಕೊಂಡು ಮೀಟರ್ ಬಡ್ಡಿ ತಗೊಂಡು ಜೀವನ ಮಾಡೋರ ಅವಣ್ಣ. ಮೊದ್ಲೇ ರೌಡಿ ರುದ್ರಣ್ಣ ಅಂತ ಅವಣ್ಣ ಫೇಮಸ್, ನಿನಗೆ ಗೊತ್ತು ತಾನೇ ಅವಣ್ಣ ಏನೇನ್ ಹೇಳ್ತಾ ಅಂತಾನ. ಎಲ್ಲ ಹೇಳಿದ್ಮೇಲೂ ಈ ತರ ಹೇಳ್ತಾ ಇದೆಯಲ್ಲ. ಹಾ, ಮೊದ್ಲೇ ಹೇಳಿದ್ ತಾನೇ ಅವಣ್ಣಯ್ಯ ಬಡ್ಡಿ ಕಟ್ಟು ಬಿಡ್ಬೇಕು ಒಂದನೇ ತಾರೀಕು ಅಂತಾನ. ಇಲ್ಲಿದೆ ಮೂರನೇ ತಾರೀಕು ಬಂದು ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತ ಹೇಳಿದ್ರು ನೀನ್ ಮತ್ತೆ ಹಂಗೆ ಏಕೆ ಹೇಳ್ತಾ ಇದೆಯಲ್ಲ ನೇತ್ರ? ಹಾ, ಏ ಗೌರಿ, ನೀನಾದ್ರೂ ಹೇಳು, ಮೊದಲು ದುಡ್ಡು ಹೊಂದಿಸ್ಕೊಂಬ್ಲಿ. ಅಕ್ಕ ಅಕ್ಕ ಒಂದ್ ನಿಮಿಷ ಮಾತು ಕೇಳಕ್ಕ. ಹೇಳೋದು ಇಲ್ಲ ಕೇಳೋದು ಇಲ್ಲ, ನನಗೆ ಟೈಮ್ ಆಗುತ್ತೆ, ನಾನು ಕೂಲಿ ಹೋಗ್ಬೇಕು, ಹೋಗ್ತೀನಿ. ಹಾ.
ನಾನು ಹೇಳಿದ್ದೀನಿ ಅವತ್ತೇನಿ, ನೀನ್ ತಿಂಗಳ ತಿಂಗಳ ಬಡ್ಡಿ ಕಟ್ಟಂಗಿದ್ರೆ ಮಾತ್ರ ಕೊಡ್ಸೋದು ಅಂತಾನೆ. ಕಟ್ತೀನಿ ಕಣಕ ಕಟ್ತೀನಿ ಕಣಕ ಅಂತ ಹೇಳಿ ಈಗ ನೋಡಿದ್ರೆ ದುಡ್ಡಿಲ್ಲ ಅದಿಲ್ಲ ಅಂತ ನಾ ಕತೆ ಹೇಳ್ತಾ ಇದೀಯ. ನನಗೇನು ಕತೆ ಗೀತೆ ಹೇಳ್ಬೇಡಮ್ಮ. ಹಾ, ನಾನು ಬೈಸ್ಕೋಬೇಕಾಗುತ್ತೆ ಅಣ್ಣನ ಹತ್ರ, ಅದೆಲ್ಲ ಬೇಕಾಗಿಲ್ಲ. ಮೊದಲು ದುಡ್ಡು ಅನ್ಸ್ಕೊ ಹೋಗು ಹೋಗು. ಸಾವಿತ್ರಕ್ಕ ಸಾವಿತ್ರಕ್ಕ ನಿಂತ್ಕೊಳಕ್ಕ. ಅಯ್ಯೋ ಹೋಗಿ ಬಿಟ್ಲಲ್ಲ ಸಾವಿತ್ರಿ. ಅಯ್ಯೋ ಗೌರಿ, ಏನೇ ಮಾಡೋದು? ಈ ಅಮ್ಮ ನೋಡಿ ಹಿಂಗೆ ಹೇಳ್ತಾ ಇದ್ದಾಳೆ. ಏನ್ ಮಾಡೋದು ಅಂದ್ರೆ ನಾನು ಕೇಳಿರೋ ನಾನೇನ್ ಮಾಡ್ಲಿ? ಹೆಂಗಾದ್ರೂ ಮಾಡಿ ಎಲ್ಲಾದ್ರೂ ಒಂದ್ಸು ಅಷ್ಟೇ ದುಡ್ಡ. ಹಾ, ಎಲ್ಲಿ ಒಂದ್ಸೋದು ಏನೋ. ಈಗ ನನ್ನ ಗಂಡನೇ ಕೇಳ್ಬೇಕಷ್ಟೇ. ಅಲ್ಲಿಗೆ ಟ್ಯಾಕ್ಟ್ರಿಗೆ ಕೆಲ್ಸಕ್ಕೆ ಹೋಗ್ತಾನಲ್ಲ, ಅವ್ರ ಹತ್ರನೇ ಅಡ್ವಾನ್ಸ್ ದುಡ್ಡ ಒಂದು ಹತ್ತು ಸಾವಿರ ಇಸ್ಕೊಂಬ ಅಂತಾನ, ಯಾತ್ಕೋ ಬೇಕು ಅಂತ ನಾ ಹೇಳ್ಬೇಕು. ನನ್ನ ಗಂಡನ ಹತ್ರ ಹೇಳೇ ಇಲ್ಲ ನಾನು ಮೀಟ್ರ್ ಬಡ್ಡಿಗೆ ದುಡ್ಡು ತಂದಿರೋದ. ಏನು ಮಾಡೋದೀಗ? ಇನ್ನೇನು ಮಾಡ್ತೀಯ ಹೇಳು ಅಷ್ಟೇ, ಇರೋ ಸತ್ಯನ ಹೇಳಿ ನಿನ್ನ ಗಂಡನ ಹತ್ರನೇ ದುಡ್ಡು ಇಸ್ಕ, ಕೆಲಸ ಮಾಡಕ್ಕೆ ಹೋಗಿ ತೀರಿಸ್ತಾನೆ ನಿನ್ನ ಗಂಡ, ಸಾಲ ಇಸ್ಕೊಂಬ ಅಂತ ಹೇಳು ಅಷ್ಟೇ. ಹಾಂ, ಇನ್ನೇನು ಮಾಡ್ತೀಯ, ಬಾ ಹೋಗೋಣ ಅಷ್ಟೇ, ಮುಗೀತು. ಸಾವಿತ್ರಿ ಹೇಳೋದ್ಲಲ್ಲ, ಅಯ್ಯಪ್ಪ ಸರಿ ಇಲ್ಲ ಅಂತಾನೆ. ಹಾಂ, ಅಯ್ಯೋ ಇದು ಒಳ್ಳೆ ಪಜ್ಜಿತಿ ಸಿಗಾಕೊಂಡಂಗಾಯ್ತು ಕಣೆ ಗೌರಿ. ನನಗಂತೂ ತಲೆನೇ ಓಡ್ತಾ ಇಲ್ಲ, ಏನು ಮಾಡೋದು ಅಂತ ಕೈ ಕಾಲೆಲ್ಲ ನಡುಗ್ದಂಗೆ ಆಗ್ತೈತೆ. ಅಯ್ಯೋ ಒಳ್ಳೆ ಇಕ್ಕಟ್ಟಿನ ಪರಿಸ್ಥಿತಿ ಆಯಿತು. ಎಲ್ಲ ಉಪ್ಪಿನಕಾಯಿ ಓನರ್ ಮಾಡಿದ ಕೆಲಸ ಕಿತಾಪತಿ. ಥೂ, ಅಲ್ಲಿಗೆ ಹೋಗಿ ಬೆಂಗಳೂರಿಗೆ ಹೋಗಿ ಬರೋನೇನೇ ಗೌರಿ? ಹಾಂ, ಅಯ್ಯೋ ನಾನು ಬರಲ್ಲಮ್ಮ. ಎಲ್ಲ ಇದಾನೋ ಏನು ಸುಡ್ಗಾಡು, ನನ್ನ ಕೈಲಾಗಲ್ಲ, ಬಸ್ನ ಬರೋಕ್ಕೂ ಆಗಲ್ಲ, ನನಗೆ ವಾಂತಿ ಆಗುತ್ತೆ. ಒಂದ್ಸಲ ಎರಡು ಸಲ ಹೋಗಿದ್ಕೆ ನನಗಂತೂ ಯಾಕಾದ್ರೂ ಹೋದ್ನೋ ಅಂತ ಅನಿಸ್ಬಿಟ್ಟಿತ್ತು. ಮನೆಗೆ ಬಂದು ಮೂರು ದಿವಸ ಚೆನ್ನಾಗಿಲ್ದೆ ಮನೆ ನಿಕ್ಕೊಂಡಿದ್ದೀನಿ. ಮೊನ್ನೆ ಯಾವಾಗಲೂ ಹೋಗಿದ್ವಲ್ಲ ಅವನ್ನ ಆರ್ಡ್ರ್ ಹಿಡಿಯೋಕೆ ಅಂತ ಅವಾಗ ಯಾವಾಗ್ಲನ. ಹಾಂ, ನನಗೆ ಆಗಲ್ಲಮ್ಮ ಓರಕ್ಕೆ, ಹೆಂಗಾನ ಮಾಡ್ತೀಯ ನಿನ್ನಿಷ್ಟ. ನಾನು ಹೇಳಿದ ಮಾತು ಕೇಳಲಿಲ್ಲ ನೀನು, ಬಡ್ಡಿ ಬೇಡ ಅಂತಂದರೆ ನನ್ನ ನಾನಿದ್ದೀನಿ, ನೀನೇ ತಲೆ ಕೆಡ್ಸ್ಕೊಬೇಡ ಅಂದೆ. ಈಗ ನೋಡು ಆಯಿತು ಸರಿಯಾಗಿ. ಅಯ್ಯೋ ದೇವ್ರೇ, ಇದೇನಪ್ಪ ಇದು ಇಂಥ ಪರೀಕ್ಷೆ ನನಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.